ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಮೈಸೂರು ಜಿಲ್ಲಾ ವ್ಯಾಪ್ತಿಯ ಮಹಿಳೆಯರಿಗಾಗಿ ನಂದಿನಿ ಉತ್ಪನ್ನಗಳ ಮಾರುಕಟ್ಟೆ ಅಭಿವೃದ್ಧಿಗಾಗಿ ನಂದಿನಿ ಖೋವಾ ಮತ್ತು ಪನ್ನೀರ್ ಬಳಸಿ ವಿಶೇಷ ಖಾದ್ಯಗಳನ್ನು ತಯಾರಿಸುವ ನಂದಿನಿ ಪಾಕ ಸ್ಪರ್ಧೆಯನ್ನ ದಿನಾಂಕ ಇಂದು ಒಕ್ಕೂಟದ ಮೆಗಾ ಡೈರಿ ಆವರಣದಲ್ಲಿ ಏರ್ಪಡಿಸಲಾಗಿದ್ದು, ಉದ್ಘಾಟನಾ ಸಮಾರಂಭವನ್ನ ಒಕ್ಕೂಟದ ಅಧ್ಯಕ್ಷರಾದ ಪಿಎಂ ಪ್ರಸನ್ನರವರು ನೆರವೇರಿಸಿದರು. ಈ ಸಮಾರಂಭದಲ್ಲಿ ಮೈಸೂರು ಜಿಲ್ಲೆಯಿಂದ ಅಂದಾಜು ನೂರರಿಂದ ನೂರ ಐವತ್ತಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದು, ಸದರಿ ಚಟುವಟಿಕೆಯು ಒಕ್ಕೂಟದ ಉತ್ಪನ್ನಗಳ ಅಭಿವೃದ್ಧಿಗೆ ಅನುಕೂಲಕರವಾಗಿದೆ. ಇದೇ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ನಿರ್ದೇಶಕರುಗಳಾದ Shri A T Somashekar, Shri K Umashankar, Shri K G Mahesh, Shri C Omprakash, Shri K Hiregowda, Shri K S Kumar, Shrimati Drakshayini Basavarajappa ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ಖೋವಾ ಮತ್ತು ಪನ್ನೀರಿಂದ ಹೊಸ ಹೊಸ ಉತ್ಪನ್ನಗಳನ್ನ ಮಾಡೋದ್ರ ಮುಖಾಂತರ ಗ್ರಾಹಕರಿಗೆ ಆರೋಗ್ಯಕರವಾಗಿ ಎಷ್ಟು ಉತ್ತಮವಾಗಿರುತ್ತೆ ಅನ್ನೋದನ್ನ ಪ್ರಚಾರ ಮಾಡಲಿಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಖೋವಾ ಒಂದು ಮುಖ್ಯವಾದಂಥ ಆಹಾರ ಪದಾರ್ಥಗಳಲ್ಲಿ ಒಂದು. ಅದನ್ನ ಶುದ್ಧವಾದಂಥ ಹಾಲಿಂದ ಘನ ಪದಾರ್ಥದಿಂದ ತಯಾರು ಮಾಡೋದ್ರ ಮುಖಾಂತರ ಅನೇಕ ಬಗೆಯ ಸಿಹಿ ತಿಂಡಿಗಳನ್ನ ಉತ್ಪಾದನೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಪ್ರಮುಖವಾದಂಥದ್ದು ಪೇಡ, ಬರ್ಫಿ, ಜಾಮೂನು ಮತ್ತು ಐಸ್ ಕ್ರೀಮು, ಈ ಥರ ಅನೇಕ ಇತ್ಯಾದಿ ಉತ್ಪನ್ನಗಳನ್ನ ತಯಾರು ಮಾಡೋದ್ರ ಮುಖಾಂತರ ಖೋವಾ ಎಲ್ಲ ರೀತಿಯಲ್ಲೂ ಸುಧಾ ಪೋಷಕಾಂಶವನ್ನು ಒಳಗೊಂಡಿರ್ತದೆ ಅನ್ನೋದನ್ನ ಇವತ್ತು ತೋರಿಸ್ತಾ ಇದ್ದೀವಿ ಇವತ್ತು. ಅದ್ರ ಜೊತೆಗೆ ಹೆಚ್ಚಾಗಿ ಅದನ್ನ ಬಳಸೋದ್ರಿಂದ ಚರ್ಮದ ಹೊಳಪು ಹೆಚ್ಚಾಗುತ್ತದೆ, ಜೊತೆಗೆ ರೋಗ ನಿರೋಧಕ ಶಕ್ತಿ ಇನ್ನೂ ಹೆಚ್ಚಾಗಿ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ಖೋವಾನ ಅತಿ ಹೆಚ್ಚು ಉಪಯೋಗ ಮಾಡಬೇಕು ಅನ್ನೋದನ್ನ ಮನವಿನ ಮಾಡ್ತಾಯಿದ್ವಿ. ಜೊತೆಗೆ ಪನ್ನೀರು ಸುಧಾ ಅದೇ ರೀತಿ ಕೆನೆ ಭರಿತವಾದಂಥ ಹಾಲಿನಿಂದ ಉತ್ಪಾದನೆ ಮಾಡೋಂಥ ಪನ್ನೀರಿಂದ ಹೆಚ್ಚು ಕಮ್ಮಿ ನೂರು ಬಗೆಯ ಉತ್ಪನ್ನಗಳನ್ನ ತಯಾರು ಮಾಡ್ಕೊಳ್ಳೋದು ಅನುಕೂಲ ಆಗ್ತದೆ. ಅದು ಸುಧಾ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಒಳಗೊಂಡಿರ್ತದೆ. ಜೊತೆಗೆ ಅದರಲ್ಲಿ ಅರವತ್ತು ಪರ್ಸೆಂಟಷ್ಟು ನೀರಿನ ಅಂಶ ಹೆಚ್ಚಿಗೆ ಇರ್ತದೆ ಅದರಲ್ಲಿ. ಅದು ಈಕ್ವಲ್ ಟು ನಾನ್ ವೆಜ್ಗೆ ಅದು ಸಮವಾಗಿರ್ತದೆ ಅನ್ನೋದನ್ನ ಇವತ್ತು ನಾವು ನೋಡಿದ್ವಿ. ಜೊತೆಗೆ ಈ ಖೋವಾ ಮತ್ತು ಪನ್ನೀರ್ ಎರಡನ್ನೂ ಸುಧಾ ಬಳಸೋದ್ರಿಂದ ಸಮಾಜದಲ್ಲಿ ಆರೋಗ್ಯ ಸುಧಾರಣೆ ಆಗ್ತದೆ. ಇವತ್ತು ನಾವು ನೋಡ್ತಾ ಇದ್ವಿ ಕೋವಿಡ್ ಟೈಮಲ್ಲಿ ಸಾಕಷ್ಟು ಸಾವು ನೋವುಗಳನ್ನ ಕಂಡು, ಅದರಿಂದ ರೋಗ ನಿರೋಧಕ ಶಕ್ತಿಯನ್ನು ಟ್ಯಾಬ್ಲೆಟಿಂದ ಹೆಚ್ಚಿಗೆ ಮಾಡ್ಕೊಳ್ಳೋದ್ರ ಬದಲು ನಾವು ತಿನ್ನಂಥ ಆಹಾರ ಪದಾರ್ಥದಿಂದ ಹೆಚ್ಚಿಗೆ ಮಾಡ್ಕೊಳ್ಳೋದ್ರ ಮುಖಾಂತರ ವೃದ್ಧಿಸ್ಕೊಳ್ಬೇಕಾಗ್ತದೆ. ಇವತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಸರಾಸರಿ ಇವತ್ತೇನು ಹಾಲನ್ನ ಖರೀದಿನೇ ಮಾಡ್ತಿತ್ತು, ಪ್ರತಿ ವರ್ಷ ಗಣನೀಯವಾಗಿ ಏರಿಕೆ ಆಗ್ತಾಯಿದೆ. ಪ್ರತಿದಿನ ಇವತ್ತು ಏಳುವರೆ ಲಕ್ಷದಿಂದ ಎಂಟು ಲಕ್ಷ ಲೀಟ್ರಷ್ಟು ಹಾಲನ್ನ ಇವತ್ತು ಉತ್ಪಾದನೆ ಮಾಡ್ತಾಯಿದ್ದಾರೆ ರೈತ. ಅದನ್ನ ಮೈಮೂಲು ಖರೀದಿ ಮಾಡ್ತದೆ. ಹೆಚ್ಚು ಕಮ್ಮಿ ಹತ್ತು ಲಕ್ಷ ಲೀಟ್ರ್ ಹಾಲನ್ನ ಉತ್ಪಾದನೆ ಮಾಡೋದು ಸುಧಾ ಮೈಮೂಲು ಖರೀದಿ ಮಾಡೋಂಥ ಶಕ್ತಿನ ಬೆಳೆಸ್ಕೊಂಡಿದೆ. ಜೊತೆಗೆ ಉತ್ತೇಜನನೂ ನೀಡ್ತದೆ ರೈತರುಗಳಿಗೆ, ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡಲಿ ಅನ್ನೋ ದೃಷ್ಟಿಯಿಂದ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸುಧಾ ಒಕ್ಕೂಟ ಇವತ್ತು ನಿರ್ಮಾಣ ಮಾಡ್ತಿದೆ. ಜೊತೆಗೆ ಇವತ್ತು ಒಕ್ಕೂಟ ಇವತ್ತು ದರವನ್ನು ಸುಧಾ ಒಳ್ಳೆ ದರವನ್ನು ರೈತರಿಗೆ ಇದು ಪ್ರಾಮಾಣಿಕವಾಗಿ ನೀಡ್ತಾ ಇದ್ದೀವಿ. ಕಳೆದ ಸಲ ಈ ಒಂದು ಎರಡು ತಿಂಗಳಿಂದ ಮುಂಚೆ ಒಂದು ಲೀಟ್ರ್ ಹಾಲಿಗೆ ಮೂವತ್ತಾರು ರೂಪಾಯಿ ತನಕನೂ ಇದು ರೈತರು ಕೊಡ್ತಿದ್ವು. ಇವತ್ತು ಸುಧಾ ಮೂವತ್ತ್ನಾಲ್ಕು ರೂಪಾಯಿ ಹತ್ತು ಪೈಸೆನ ಇವತ್ತು ಒಂದು ಲೀಟ್ರ್ ಹಾಲಿಗೆ ಕೊಡ್ತಾಯಿದ್ದೀವಿ. ರಾಜ್ಯದಲ್ಲೇ ಅತಿ ಹೆಚ್ಚು ದರವನ್ನು ಕೊಡೋಂಥ ಒಕ್ಕೂಟಗಳಲ್ಲಿ ಮೈಸೂರು ಒಕ್ಕೂಟನೂ ಒಂದಾಗಿದೆ ಅನ್ನೋದು ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ನಾವು ಇವತ್ತು ರೈತರಿಗೂ ಸುಧಾ ಅಷ್ಟೇ ಅವ್ರಿಗೆ ಬೇಕಾದಂಥ ಸವಲತ್ತುಕರಣಗಳು ಇದೆಯಲ್ಲ, ರಬ್ಬರ್ ಮ್ಯಾಟ್ ಇರ್ಬೋದು, ಹಾಲು ಕರೆ ಮಿಷಿನ್ ಇರ್ಬೋದು, ಮತ್ತು ಹುಲ್ ಕಟಾವು ಮಾಡೋ ಮಿಷಿನ್ ಇರ್ಬೋದು, ಇವೆಲ್ಲನೂ ಸುಧಾ ಐವತ್ತು ಪರ್ಸೆಂಟು ಸಬ್ಸಿಡಿ ಅನುಪಾತದಲ್ಲಿ ಇವತ್ತು ರೈತರಿಗೆ ವಿತರಣೆಯನ್ನು ಮಾಡ್ತಾಯಿದ್ವಿ. ಪ್ರತಿ ವರ್ಷವೂ ಅದು ಹತ್ತು ಸಾವಿರ ಮ್ಯಾಟು ಮತ್ತು ನಾನ್ನೂರೈವತ್ತರಿಂದ ಐನೂರು ಹಾಲು ಕರೆ ಮಿಷಿನು, ಐನೂರು ಹುಲ್ ಕಟಾವು ಮಾಡೋ ಮಿಷಿನು ಈ ಥರ ವಿತರಣೆನೇ ಮಾಡ್ತಾಯಿದ್ವಿ. ಜೊತೆಗೆ ರೈತ ಕಲ್ಯಾಣ ನಿಧಿ ಟ್ರಸ್ಟ್ ವತಿಯಿಂದ ಉತ್ಪಾದಕರಿಗೆ ಇನ್ಸೂರೆನ್ಸು ಮತ್ತು ರಾಸುಗಳ ವಿಮೆ ಪ್ರತಿ ವರ್ಷ ವರ್ಷ ರಾಸುಗಳ ವಿಮೆ ಮಾಡ್ತಾಯಿದ್ದೋ. ಈಗ ಮೂರು ವರ್ಷಕ್ಕೊಂದ್ಸಲ ರಾಸು ವಿಮೆ ಮಾಡೋದ್ರ ಮುಖಾಂತರ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಲಿಕ್ಕೆ ರೈತರಿಗೆ ಸಹಕಾರವನ್ನು ಇವತ್ತು ನಿರ್ಮಾಣ ಮಾಡ್ತಿದ್ವಿ. ಜೊತೆಗೆ ರೈತರ ಮಕ್ಕಳು ಇವತ್ತೇನು ಉನ್ನತ ವ್ಯಾಸಂಗ ಮಾಡಲಿಕ್ಕೆ ನಗರ ಪ್ರದೇಶಕ್ಕೆ ಬರ್ತಾರೆ, ಅಂಥವ್ರಿಗೆ ಇನ್ನೂರೈವತ್ತು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಹಾಸ್ಟೆಲನ್ನ ಇವತ್ತು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಿರ್ಮಾಣವನ್ನು ಮಾಡಿದ್ವಿ. ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಅದು ಸುಧಾ ಉದ್ಘಾಟನೆ ಆಗ್ತಾಯಿದೆ. ಈ ಥರ ಅನೇಕ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಇವತ್ತು ರೈತರಿಗೆ ಸಹಕಾರಿಯಾಗಿ ನಿಂತಿದೆ. ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕ ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇನ್ನೂ ಮೊದಲನೇ ಸ್ಥಾನಕ್ಕೆ ಬರ್ಬೇಕನ್ನೋ ಆಶಯದಿಂದ ನಾವು ಇವತ್ತು ರೈತರಿಗೆ ಹೊಸ ಹೊಸ ಬಗೆಯ ಸಹಕಾರವನ್ನು ನೀಡ್ತಾ ಇದ್ದೀವಿ. ನಮ್ಮ ಒಕ್ಕೂಟ ಇವತ್ತು ಯು ಎಸ್ ಟಿ ಪ್ಲ್ಯಾಂಟ್ನ ಟೆಟ್ರಾ ಪ್ಯಾಕ್ನ ಘಟಕವನ್ನು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹೊಸದಾಗಿ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು, ಅದು ಈಗ ಉದ್ದಿಪೂಜೆಯೂ ಆಗಿದೆ. ಕಾರ್ಯಕ್ರಮ ಅದು ಕ ಕೆಲಸ ಶುರುವಾಗಿದೆ. ಈ ಥರ ಅನೇಕ ಹೊಸ ಹೊಸ ಬಗೆಯ ಘಟಕಗಳನ್ನ ನಿರ್ಮಾಣ ಮಾಡೋದ್ರ ಜೊತೆಗೆ ಒಕ್ಕೂಟ ನಮ್ಮ ಒನ್ ಸ್ಥಾನಕ್ಕೆ ಬರೋಕ್ಕೆ ಈ ರಾಜ್ಯದಲ್ಲಿ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಇನ್ನು ಮುಂದಿನ ದಿನದಲ್ಲಿ ಐಸ್ ಕ್ರೀಮ್ ಘಟಕ ಇರ್ಬೋದು ಮತ್ತು ಇನ್ನಿತರ ಉತ್ಪಾದನೆ ಮಾಡೋಂಥ ಘಟಕಗಳು ಇರ್ಬೋದು.
ಇದೆ. ಕೋ ಪನ್ನೀರ್ ಬಂದು ಟೂ ಹಂಡ್ರೆಡು, ಕೋವಾ ಕೂಡ ಟೂ ಹಂಡ್ರೆಡ್ ಗ್ರಾಮ್ ಇದೆ ಮಿನಿಮಮ್. ಇಲ್ಲ, ಇದು ಆಲ್ರೆಡಿ ಈಗ ಚಾಲ್ ಚಾಲ್ತಿಯಲ್ಲಿದೆ ನಮ್ಮಲ್ಲಿ ಮಾರುಕಟ್ಟೆಯಲ್ಲಿ. ಈಗ ನಾವು ಏನು ಮಾಡಿದ್ವಿ, ವರ್ಷದಲ್ಲಿ ಎರಡು ಸಾರಿ ಮಾತ್ರ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ. ಕೋವಾಗೆ ಸ್ವೀಟ್ಸ್ಗೆಲ್ಲ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕೂಡ ಕೋವಾಗೆ ಆ ಟೈಮಲ್ಲಿ ಕೊಡ್ತೀವಿ ವರ್ಷದಲ್ಲಿ ಎರಡು ಸಾರಿ. ಅದರ್ವೈಸ್ ಇದನ್ನು ಇನ್ನೂ ಜಾಸ್ತಿ ಪ್ರಚಾರ ಪಡಿಸೋ ಉದ್ದೇಶದಿಂದ ಈಗ ಈ ಪಾಕ ಸ್ಪರ್ಧೆ ನಾವು ಮಾಡಿರೋದು. ಅದರ್ವೈಸ್ ಇದನ್ನು ರೆಗ್ಯುಲರ್ ಆಗಿ ನಮ್ಮಲ್ಲಿ ಆಲ್ರೆಡಿ ಮಾರ್ಕೆಟಲ್ಲಿದೆ ಕೋವಾ ಹಾಗೂ ಪನ್ನೀರ್. ಈಗ ನಾವು ಮೊದಲ ಹಂತದಲ್ಲಿ ಅಟ್ಲೀಸ್ಟ್ ಮೈಸೂರು ಜಿಲ್ಲೆಯಲ್ಲಿ ಕೆಲವೇ ಒಂದು ಸಂಘಗಳೆಲ್ಲ ಭೇಟಿ ಮಾಡಿರೋದ್ರಿಂದ ಅಲ್ಲಿ ನಾವು ಪ್ರಸ್ತುತ ಈಗ ನಾವು ಮೂವತ್ತು ಜನಕ್ಕೆ ಮಾತ್ರ ಆರ್ಗನೈಸ್ ಮಾಡಿದ್ದೀವಿ. ಇದನ್ನು ಈ ಮೊದಲನೇ ಹಂತದಲ್ಲಿ ನಾವು ಅಂದ್ಕೊಂಡು ಈ ಬೇರೆ ಕಡೆಯಿಂದ ಮತ್ತೆ ಬೇಡಿಕೆ ಬಂದಾಗ ಬೇರೆ ಬೇರೆ ಸಂಘಗಳಲ್ಲಾಗ್ಬೋದು, ಮಹಿಳಾ ಸಮಾಜದಲ್ಲಾಗ್ಬೋದು, ಕ್ಲಬ್ಗಳಲ್ಲಾಗ್ಬೋದು, ಅಲ್ಲೇ ನಾವೇ ಹೋಗ್ಬಿಟ್ಟಿದೆ ಅಲ್ಲಿ ವ್ಯವಸ್ಥೆ ಮಾಡಿ ಅಲ್ಲಿರೋ ಜನಕ್ಕೆ, ಅಲ್ಲಿರೋ ಮಹಿಳೆಯರಿಗೆ ಸ್ವಲ್ಪ ಹೆಚ್ಚು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ಇದೆ.
ಇದು ಮೊದಲನೇ ಮೊದಲನೇ ಪ್ರಯತ್ನ ಶುರು ಮಾಡಿದ್ವಿ. ಮುಂದಿನ ದಿನದಲ್ಲಿ ಅಲ್ಲ hundred gram two fifty gram kilo ಎಲ್ಲ ಅಷ್ಟೇ ಇದೆ ಹೇಳಿ.
ಈಗ ರೇಟ್ ಬಂದಿದೆಯಲ್ಲ ಕೋವಾದು, ಕೋವಾದ ರೇಟ್ ಇದೆ ಈಗ ನಾನ್ನೂರು ರೂಪಾಯಿ ಕೆ ಜಿ ಇದೆ.
ಅವರನ್ನು ನಮ್ಮ ಒಕ್ಕೂಟದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
ಸಮಾರಂಭದಲ್ಲಿ ಭಾಗವಹಿಸಿರುವ ನಿರ್ದೇಶಕರಾದ ಶ್ರೀಯುತ ಹಿರೇಗೌಡ್ ಸರ್ ಅವರನ್ನು ನಮ್ಮ ಒಕ್ಕೂಟದ ಪರವಾಗಿ ಹೃತ್ಪೂರ್ವಕ, ಉಮಾಶಂಕರ್ ಸರ್ ಅವರನ್ನು ನಮ್ಮ ಒಕ್ಕೂಟದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಚೆಲುವಯ್ಯ ಸರ್ ಅವರನ್ನು ಒಕ್ಕೂಟದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ನಿರ್ದೇಶಕರಾದ ಶ್ರೀಯುತ ಗುರುಸ್ವಾಮಿ ಸರ್ ಅವರನ್ನು ಒಕ್ಕೂಟದ ಪರವಾಗಿ ಹಾಗೂ ಮಾರುಕಟ್ಟೆ ವಿಭಾಗದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
ಹಸ್ಬೇಡಿ, ಯಾರು ಒಲೆ ಹಸ್ಬೇಡಿ. ಇಲ್ಲ, ಅವ್ರಿಗೆ ಅಡುಗೆ ಮಾಡೋರು ಬಿಟ್ಟು ದಯವಿಟ್ಟು ಇಲ್ಲೆಲ್ಲ ಸೈಡಿಗೆ ಬಂದ್ಬಿಡಿ. ಇನ್ ಟೂ ಮಿನಿಟ್ಸ್ ಇದೆ. ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಬೇಕು ನೀವು, ಇಲ್ಲಾಂದ್ರೆ ಫೋನ್ ಮಾಡ್ತೀವಿ. ಇನ್ಸ್ಟ್ರಕ್ಷನ್ ಫಾಲೋ ಮಾಡಬೇಕು. ಹಾಲಿನ ಅವಶ್ಯಕತೆ ಇದೆ ಅಂದ್ರೆ ದಯವಿಟ್ಟು ಕೇಳಿ.
ಸರ್, ಇಲ್ಲಿ ಸರ್, ಒಂದು ನಿಮಿಷ.
ಸರ್, ಹತ್ರ ಬನ್ನಿ.
ಅಣ್ಣ, ಕೈ ಎತ್ತಣ ಅಂಪಣ.
ಬನ್ನಿ ಬನ್ನಿ.